ಯಾವುದೇ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೊನೆ ಒಂದು ವರ್ಷ ಇದ್ದಂಗೆ ಅದು ರಾಜಕೀಯ ಆಡಳಿತ ವಿರೋಧಿ ಅಲೆ ಬರುತ್ತೆ, ಅವರು ಸರಿಯಾಗಿ ಕೆಲಸ ಮಾಡಿದಾರ ಇಲ್ಲ ಅಂತ.
ಇವತ್ತು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಇವತ್ತು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ದರೂ ಮಾರ್ಕೆಟ್ ಸುಮಾರು 200 ಕೋಟಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೆ.
ಆದರೆ ಸಿದ್ದರಾಮಯ್ಯವ್ರ ಸರ್ಕಾರ ಅಧಿಕಾರಕ್ಕೆ ಬಂದು 3 ತಿಂಗಳಲ್ಲಿ ಇವತ್ತು ಇವರು ಈ ರಾಜ್ಯ ನಡೆಸೋದಕ್ಕೆ ಯೋಗ್ಯತೆ ಇಲ್ಲ, ಇವರು ಸರಿಯಾದಂಥ ರೀತಿಯಲ್ಲಿ ಆಳ್ವಿಕೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಜನಕ್ಕೆ ಗೊತ್ತಾಗಿರೋದ್ರಿಂದ ಅವ್ರು ಇವತ್ತೇ ಯಾವ್ದು ಒಂದೇ ಒಂದು ಕಿಲೋಮೀಟರ್ ರಸ್ತೆ ಮಾಡಿಲ್ಲ. ಹಿಂದೆ
ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು 108 ಕೋಟಿ ವೆಚ್ಚದಲ್ಲಿ ಎಲ್ಲ ಹೋಬಳಿಗಳಲ್ಲೂ ಇವತ್ತು PWD ಇಲಾಖೆ ಆಗ್ಬೋದು, RDPR ಇಲಾಖೆ ಆಗ್ಬೋದು, 108 ಕೋಟಿ ವೆಚ್ಚದಲ್ಲಿ ಇವತ್ತು ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇದ್ದಾವೆ.
ಮಾಧ್ಯಮದವರು ಹೂವಿನ ಮಂಡಿ ಇದು ಮಾಡ್ತೀನಿ ಅಂತ ಹೇಳಿದ್ರು, ಮಾರ್ಕೆಟ್ ಮಾಡ್ತೀನಿ ಅಂತ ಹೇಳಿದ್ರು, ಏನ್ ಮಾಡಿದ್ರು? ಇವತ್ತು ಅವ್ರು ಎಲ್ಲಾರು chikkaballapura ಜಿಲ್ಲೆಯಲ್ಲಿ ಒಂದೇ ಒಂದು ಕಿಲೋಮೀಟರ್ ಅವ್ರು ಹೋಗೋವಾಗ ಯಾವ್ದಾರು
ಇವತ್ತು ರಾಮಸಮುದ್ರ ಕೆರೆಯಿಂದ sidlaghatta ಪಟ್ಟಣಕ್ಕೆ ಸುಮಾರು 93 ಕೋಟಿ ವೆಚ್ಚದಲ್ಲಿ ಇವತ್ತು 12,800 ಮನೆಗಳಿಗೆ ಮತ್ತು ನಮ್ಮ ಅಜಕದ್ರನಹಳ್ಳಿ ಗೇಟಿಂದ sidlaghatta ನಗರದ ತನಕ ಇರ್ತಕ್ಕಂಥ 13 ಗ್ರಾಮಗಳಿಗೂ ಸಹ ಗ್ರಾಮೀಣ ಭಾಗದಲ್ಲಿ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಏನಿವತ್ತು
ಅವರೇ ಕಾಲು ಎಳ್ಕೊಂಡು ಅವರವರೇ ಈ ಸರ್ಕಾರ ಪತನ ಆಗೋದ್ರಲ್ಲಿ ಏನು ತುಂಬಾ ದೂರ ಏನಿಲ್ಲ. ಅದಕ್ಕೋಸ್ಕರ ನಾವು ಮುಂದೆ ಚುನಾವಣೆ ಬಂದಾಗ ನಾವು ಯಾವ ರೀತಿ ತಯಾರಿರ್ಬೇಕನ್ನೋದ್ರ
sidlaghatta ನಗರ ನಾವು ನೋಡಿದಂಥ ಸಂದರ್ಭದಲ್ಲಿ ಪ್ರತಿ ಮನೆಗೂ UGD ಕೊಡಬೇಕನ್ನೋ ಉದ್ದೇಶದಿಂದ ಇವತ್ತು UGD ಇದು ಸಂಬಂಧಪಟ್ಟಾಗಿ ಸುಮಾರು 38 ಕೋಟಿ ವೆಚ್ಚದಲ್ಲಿ ಇವತ್ತು UGD ಇದು ಇದನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಜಂಗಮಕೋಟೆ ಹೋಬಳಿ ಇವತ್ತು ನಮ್ಮ ಅಮರಾವತಿ ಹತ್ರ ನಾರ್ತ್ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಗೆ ಫೇಸ್ 2 ಎರಡನೇ ಹಂತದ್ದು ಸುಮಾರು 123 ಕೋಟಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೆ. ಅದ್ರ ಜೊತೆಗೆ ಇವತ್ತು HN valley ಮೂರನೇ ಹಂತ ಥರ್ಡ್ ಫೇಸ್ ಸ್ಟೇಜಲ್ಲಿ ಸುಮಾರು 48 ಕೆರೆಗಳಿಗೆ ಒಂದು 170 ಕೋಟಿ ವೆಚ್ಚದಲ್ಲಿ ಅದು ಸಹ ಶಂಕುಸ್ಥಾಪನೆ ಆಗ್ತಾ ಇದೆ. ಇವತ್ತು ಸಾದಲಿಯಲ್ಲಿ CHC hospital ಮತ್ತು PHC hospital ಎರಡೂ ಉದ್ಘಾಟನೆ ಇದ್ದಾವೆ. ಮತ್ತು ಅಂಗನವಾಡಿಗಳಾಗ್ಬೋದು, ಹಲವಾರು ಇಲಾಖೆ ಕಾರ್ಯಕ್ರಮಗಳು ಇವತ್ತೆಲ್ಲ ನಾವು ಅಭಿವೃದ್ಧಿಪಡಿಸ್ಬೇಕಂತ ಸಚಿವರ ಗಮನಕ್ಕೆ ತಂದಾಗ 680 ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಗಳು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ.